ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರುಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ.
ನಾವು ಪ್ರತಿದಿನ ಅನೇಕ ಕರ್ಮಗಳನ್ನು ಮಾಡ್ತೇವೆ, ಜಪ ಮಾಡ್ತೇವೆ, ಪೂಜೆ ಮಾಡ್ತೇವೆ, ಇನ್ನಿತರ ವರ್ಣಾಶ್ರಮೋಚಿತವಾಗಿರತಕ್ಕಂತಹ ಅನೇಕ ಕಾರ್ಯಗಳನ್ನು ಮಾಡ್ತೇವೆ. ಅವುಗಳು ನಾವು ಮಾಡಬೇಕಾಗಿರತಕ್ಕಂತಹ ಕರ್ತವ್ಯ ಅಂತ ಭಾವಿಸ್ತೇವೆ. ಪಾಠ ಪ್ರವಚನ ಮುಂತಾದ ಆಯಾ ವರ್ಣಗಳಲ್ಲಿ ವಿಧಾನ ಮಾಡಿರ್ತಕ್ಕಂತಹ ವಿಶೇಷ ಧರ್ಮಗಳನ್ನು ಕೂಡ ನಾವು ಆಚರಣೆ ಮಾಡ್ತೇವೆ. ಅಷ್ಟು ಮಾತ್ರ ಅಲ್ಲ, ಯಾವ ವರ್ಣದವರೇ ಆಗಿರಲಿ, ಯಾವ ಜಾತಿಯವರೇ ಆಗಿರಲಿ, ಪ್ರತಿಯೊಂದು ವರ್ಣದವರಿಗೂ ಆಯಾ ಸ್ವವಿಹಿತವಾಗಿರ್ತಕ್ಕಂತಹ ವೃತ್ತಿ ಇದೆ, ಸ್ವಹಿತವಾಗಿರ್ತಕ್ಕಂತಹ ಕರ್ಮಾಚರಣೆಗಳಿವೆ. ಇವು ಆಯಾ ವರ್ಣಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂತಹ ಕರ್ಮಾಚರಣೆಗಳು. ಆದರೆ ಎಲ್ಲ ವರ್ಣಗಳಿಗೂ ಆ ಸರ್ವಸಾಧಾರಣವಾಗಿರತಕ್ಕಂತಹ ಒಂದು ಕರ್ಮಾಚರಣೆ ಇದೆ. ನಾವು ಯಾವ ವರ್ಣದವರೇ ಆಗಿರಲಿ, ನಾವು ನಿತ್ಯ ಕರ್ಮ ಯಾವುದನ್ನು ಬೇಕಾದರೂ ಮಾಡ್ತಾ ಇರಲಿ, ಎಷ್ಟೇ ಧಾರ್ಮಿಕ ಆಚರಣೆಗಳನ್ನು ಮಾಡ್ತಾ ಇರಲಿ, ಇವೆಲ್ಲದರ ಜೊತೆಗೆ ಇನ್ನೊಂದು ನಾವು ಮಾಡಲೇಬೇಕಾಗಿರತಕ್ಕಂತಹ ಒಂದು ಕರ್ತವ್ಯ ಇದೆ. ಅದನ್ನೇ ನಾನಾ ಜನ ಶುಶ್ರೂಷಾ ಅಂತ ಹೇಳುದು. ಈ ಜಗತ್ತಿನಲ್ಲಿರತಕ್ಕಂತಹ ಅನೇಕ ಬಗೆಯ ಜನರ ಸೇವೆಯನ್ನ ಸಾಧಕನಾದವನು ಮಾಡಬೇಕಾಗಿರತಕ್ಕಂತಹ ಮುಖ್ಯ ಕರ್ತವ್ಯಗಳಲ್ಲಿ ಒಂದಾಗಿದೆ. ಎಲ್ಲಿ ಕಷ್ಟ ಇದೆ, ದುಃಖ ಇದೆ, ರೋಗ ಇದೆ, ಹಸಿವೆ ಇದೆ, ಅಂತಹ ದುಃಖ ರೋಗ ರುಜಿನ ಮೊದಲಾದವುಗಳಿಂದ ಯಾರು ಪೀಡಿತರಾಗಿದ್ದಾರೆ ಅಂತಹ ಆರ್ತ ಜನರಿಗಾಗಿ ನಮ್ಮ ಹೃದಯ ಮಿಡುಕಬೇಕು. ಎಲ್ಲ ಜನರಲ್ಲಿರತಕ್ಕಂತಹ ಭಗವಂತನನ್ನ ಸ್ಮರಿಸಿ ಸ್ವಾರ್ಥ ಭಾವನೆಯನ್ನು ತ್ಯಜಿಸಿ ಜನಸೇವೆಯನ್ನ ಕೈಗೊಳ್ಳುವುದರಿಂದ ಭಗವಂತ ಪ್ರೀತಿಪಾತ್ರನಾಗ್ತಾನೆ. ಕೇವಲ ಶ್ರುತಿಸ್ಮೃತಿ ಹರೇರಾಜ್ಞೆ ಎಂಬುದಾಗಿ ಶ್ರುತ್ಯುಕ್ತವಾಗಿರ್ತಕ್ಕಂತಹ ಸ್ಮೃತ್ಯುಕ್ತವಾಗಿರ್ತಕ್ಕಂತಹ ಕರ್ಮಾಚರಣೆಗಳನ್ನು ಮಾತ್ರ ಮಾಡುವುದಲ್ಲ, ಅದರ ಜೊತೆಗೆ ನಿಸ್ವಾರ್ಥವಾಗಿ ಎಲ್ಲ ಜನರಲ್ಲಿರ್ತಕ್ಕಂತಹ ಹರಿಯನ್ನ ಕಂಡು ಅವರ ಸೇವೆ ಕೈಗೊಳ್ಳುವುದರಿಂದ ಭಗವಂತ ಸಂಪ್ರೀತನಾಗ್ತಾನೆ. ಅದನ್ನೇ ಗೀತಾ ತಾತ್ಪರ್ಯದಲ್ಲಿ ಆಚಾರ್ಯರು ಹೇಳ್ತಾರೆ, ತಸ್ಯ ಪ್ರಾಣ್ಯುಪಕಾರೇಣ ಪ್ರೀತೋ ಭವತಿ ಕೇಶವಃ ಎಂಬುದಾಗಿ. ಸಾಕ್ಷಾತ್ಕಾರವನ್ನು ಪಡೆಯತಕ್ಕಂತಹ ಆ, ಯಾವುದೇ ವ್ಯಕ್ತಿಯಾಗಿರಲಿ, ಸಾಕ್ಷಾತ್ಕಾರವನ್ನ ಪಡೆಯುವವರೆಗೂ ಕೂಡ ಅವ ತನ್ನ ನಿತ್ಯ ಕರ್ಮಾನುಷ್ಠಾನ, ಜಪ ತಪ ಪೂಜಾದಿಗಳೇನಿವೆ ಅವುಗಳನ್ನ ಮಾಡೋದ್ರ ಜೊತೆಗೆ ಈ ಜನರ ಶುಶ್ರೂಷೆ ಎಂಬ ಕಾರ್ಯವನ್ನ ಕೈಗೊಳ್ಳಲೇಬೇಕು. ಇದು ಕಡ್ಡಾಯ, ಇದು ಐಚ್ಛಿಕ ಅಲ್ಲ ಎಂಬುದಾಗಿ ವೇದಾಂತಗಳು ಹೇಳ್ತಾ ಇವೆ ಎಂಬುದನ್ನ ಆಚಾರ್ಯರು ಅದನ್ನ ತೋರಿಸ್ಕೊಡ್ತಾರೆ. ಈ ನಾನಾ ಜನ ಶುಶ್ರೂಷೆ ಎಂಬುದು ಐಚ್ಛಿಕ ಅಲ್ಲ, ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಕೂಡ ಈ ಸೇವೆಯನ್ನ ಆಚರಿಸಲೇಬೇಕು. ಅದು ಹೇಗೆ ಅಂದ್ರೆ, ಸರ್ಕಾರಕ್ಕೆ ನಾವು ಕರ ಕಂದಾಯಗಳನ್ನ ಕೊಡ್ತೇವಲ್ವ, ಹಾಗೆ ಸರ್ಕಾರಕ್ಕೆ ನಾವು ಕರ ಕಂದಾಯಗಳನ್ನ ಕೊಡುವಂಥದ್ದು ಹೇಗೆ ಅನಿವಾರ್ಯವೋ ಅದರಂತೆ ನಾನಾ ಜನರ ಸೇವೆಯು ಅದು ಭಗವಂತ ನಮಗೆ ವಿಧಾನ ಮಾಡಿರ್ತಕ್ಕಂತಹ ಒಂದು ಕಡ್ಡಾಯವಾಗಿ ಮಾಡಬೇಕಾಗಿರತಕ್ಕಂತಹ ಕರ್ತವ್ಯ. ಇದು ಜಗತ್ತಿನ ಅಧಿದೇವತೆಗೆ ನಾವು ಸಲ್ಲಿಸಬಹುದಾದ ಒಂದು ಕಂದಾಯ. ಈ ಕರ ಕಂದಾಯಗಳನ್ನು ನಾವು ಕೊಡಲು ತಪ್ಪಿದರೆ ಅಥವಾ ಕರವನ್ನ ಕಟ್ಟದೇ ಇದ್ರೆ ಅವನು ಒಬ್ಬ ಯೋಗ್ಯನಾಗಿರ್ತಕ್ಕಂತಹ ನಾಗರಿಕ ಅಂತ ಅನಿಸ್ತಾನ? ಈ ಒಂದು ರಾಷ್ಟ್ರದ ಒಬ್ಬ ಯೋಗ್ಯ ನಾಗರಿಕ ಅಂತ ಅನ್ಸ್ಕೋಬೇಕಾದ್ರೆ ಅವ ತನ್ನ ಆದಾಯಕ್ಕೂ ಅನುಗುಣವಾಗಿ ಕರವನ್ನ ಕಟ್ಟೇಬೇಕು. ಆಗ ಮಾತ್ರ ಅವನು ಯೋಗ್ಯ ನಾಗರಿಕ ಅನಿಸ್ತಾನೆ. ಅದರಂತೆ ಈ ವಿಶ್ವವೆಂಬ ರಾಜ್ಯದ ಒಬ್ಬನೇ ಒಬ್ಬ ಸಾರ್ವಭೌಮ ಅವ ಪರಮಾತ್ಮ. ಅಂತಹ ಪರಮಾತ್ಮನಿಗೋಸ್ಕರವಾಗಿ ದೀನದಲಿತರ ಸೇವೆಯನ್ನ ನಡೆಸಬೇಕು. ನಡೆಸದೆ ಹೋದರೆ ನಾವು ಹೇಗೆ ಯೋಗ್ಯ ಪ್ರಜೆಗಳಾಗ್ತೇವೆ? ಇದನ್ನ ಗೀತಾ ತಾತ್ಪರ್ಯದಲ್ಲಿ ನಾನಾ ಜನಸ್ಯ ಶುಶ್ರೂಷಾ ಕರ್ತವ್ಯ ಕರವನ್ಮಿತೇಹೇ, ಕರವನ್ಮಿತೇಹೇ ಕಂದಾಯವನ್ನ ಕಟ್ಟುವ ರೀತಿಯಲ್ಲಿ, ಕರವನ್ನ ಕಟ್ಟುವ ರೀತಿಯಲ್ಲಿ ನಾನಾ ಜನರ ಶುಶ್ರೂಷೆಯನ್ನ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಭಗವಂತನ ಪ್ರೀತಿಗಾಗಿ ಮಾಡಲೇಬೇಕಾಗತ್ತೆ. ಇದನ್ನು ನಾವು ಅರಿತುಕೊಳ್ಳಬೇಕು. ಈ ಲೋಕಸೇವೆ, ಜನಸೇವೆ ಎಂಬುದು ಎಷ್ಟು ಅನಿವಾರ್ಯ, ಅದರ ಹಿಂದಿನ ಒಂದು ಪವಿತ್ರವಾಗಿರತಕ್ಕಂತಹ ಭಾವ ಅದನ್ನ ಶ್ರೀಮದಾಚಾರ್ಯರು ತಮ್ಮ ಕೃತಿಗಳಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಮಧ್ವಾಚಾರ್ಯರು ಆ ಗೀತಾ ತಾತ್ಪರ್ಯದಲ್ಲಿ ಉದಾಹರಣೆ ಕೊಟ್ಟಿರುವಂಥದ್ದು ಈ ಶ್ಲೋಕವನ್ನ. ಪ್ರತಿಯೊಬ್ಬ ಸಾಧಕನಿಗೂ ಕೂಡ ಜನಸೇವೆ ಎಂಬುದು ಅವಶ್ಯಕ ಅಂತ ಹೇಳುವ ಸಂದರ್ಭದಲ್ಲಿ ಈ ಶ್ಲೋಕವನ್ನು ಉದಾಹರಿಸಿದ್ದಾರೆ. ಇದು ನಮಗೆ ಅತ್ಯಂತ ಪ್ರಿಯವಾಗಿರತಕ್ಕಂತಹ ಧ್ಯೇಯವಾಕ್ಯದೆ ಎಂಬುದಾಗಿ, ವಾಕ್ಯವಾಗಿದೆ ಎಂಬುದಾಗಿ ನಮ್ಮ ಗುರುಗಳಾಗಿರ್ತಕ್ಕಂತಹ ಪೇಜಾವರಶ್ರೀಗಳು ಹೇಳ್ತಾ ಇರ್ತಾರೆ. ಅವರು ಕೇವಲ ಜಪತಪ ಅನುಷ್ಠಾನ ಮಾತ್ರ ಮಾಡುವುದಲ್ಲದೆ ತಮ್ಮ ಧರ್ಮ ಪೀಠದ ಏನು ಕಾರ್ಯಗಳಿವೆ ಅವುಗಳನ್ನ ನಡೆಸುವುದಲ್ಲದೆ, ಪಾಠ ಪ್ರವಚನಗಳನ್ನು ಮಾಡುವುದಲ್ಲದೆ, ಅವರು ಅನೇಕ ಆರ್ತರಿಗೆ, ನಾನಾ ಸಂಕಷ್ಟಗಳಿಗೆ ಜನರು ಈಡಾದಾಗ ಅಲ್ಲಿ ಧಾವಿಸಿ ಅವರು ಅನೇಕ ಜನಪರವಾಗಿರತಕ್ಕಂತಹ ಜನ ಶುಶ್ರೂಷೆಯನ್ನ ಮಾಡಿದ್ದಾರೆ. ಅವರಿಗೆ ಇದೇ ಧ್ಯೇಯವಾಕ್ಯ ಎಂಬುದಾಗಿ ಅವರು ಪ್ರವಚನದಲ್ಲಿ ಹೇಳ್ತಾ ಇರ್ತಾರೆ. ನಾನಾ ಜನಸ ಶುಶ್ರೂಷಾ ಕರ್ತವ್ಯ ಕರವನ್ಮಿತೆ ಎಂಬುದಾಗಿ ಗೀತಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಏನು ಮಾತು ಹೇಳಿದ್ದಾರೆ, ಅದು ನನಗೆ ಆ ಒಂದು ಧ್ಯೇಯವಾಕ್ಯ ಎಂಬುದಾಗಿ ಆ ಗುರುಗಳು ಹೇಳ್ತಾ ಇರ್ತಾರೆ. ಹೀಗೆ ಆ ನಾನಾ ಜನರ ಶುಶ್ರೂಷೆ ಅದು ಅವಶ್ಯ ಮಾಡಲೇಬೇಕಾಗಿದೆ, ಮಾಡಲೇಬೇಕಾಗಿರ್ತಕ್ಕಂತಹ ಕರ್ತವ್ಯ ಎಂಬುದಾಗಿ ಶ್ರೀಮದಾಚಾರ್ಯರು ಏನು ಸಂದೇಶವನ್ನು ಕೊಟ್ಟಿದ್ದಾರೆ, ಅದನ್ನು ನಮ್ಮ ಗುರುಗಳಾಗಿರ್ತಕ್ಕಂತಹ ಪೇಜಾವರ ಶ್ರೀಗಳವರು ಅವರು ತಮ್ಮ ಜೀವನದಲ್ಲಿ ತಾವು ಬದುಕಿರುವಷ್ಟು ಕಾಲ, ತಮ್ಮ ಇಪ್ಪತ್ತನೇ ವರ್ಷದಿಂದ ಆರಂಭಿಸಿ ಎಂಬತ್ತೊಂಬತ್ತು ವರ್ಷದವರೆಗೂ ಕೂಡ ತಮ್ಮ ಬದುಕಿನುದ್ದಕ್ಕೂ ಕೂಡ ಈ ಆಚಾರ್ಯರ ಸಂದೇಶವನ್ನ ಕಟ್ಟುನಿಟ್ಟಾಗಿ ಕ್ಷಣ ಕ್ಷಣವೂ ಕೂಡ ಪಾಲಿಸಿದವರು. ಅಂಥ ಒಂದು ಧ್ಯೇಯವಾಕ್ಯ ನಮ್ಮ ಗುರುಗಳಿಗೆ ಆಗಿತ್ತು, ನಾನಾ ಜನ ಶುಶ್ರೂಷಾ ಕರ್ತವ್ಯ ಕರ್ಮನ್ವಿತೇಹೇ. ಕರ್ಮಾಚರಣೆ ಎಷ್ಟು ಅವಶ್ಯಕ, ನಮ್ಮ ವೈಯಕ್ತಿಕವಾಗಿರತಕ್ಕಂಥ ಧರ್ಮ ಕರ್ಮಗಳು ಏನೇ ಇರಲಿ ಅವುಗಳನ್ನ ಮಾಡುವುದರೊಂದಿಗೆ ಸಮಾಜದ ಬಗ್ಗೆ ನಾವು ಉದಾಸೀನ ಪ್ರವೃತ್ತರಾಗದೆ ಉದಾಸೀನವಾಗದೆ ನಾವು ಅದರಲ್ಲಿ ತತ್ಪರರಾಗಬೇಕು. ಇವತ್ತು ನಾವು ಅದನ್ನು ಕಾಣ್ತಾ ಇಲ್ಲ. ನಾವು ನಮ್ಮ ನಮ್ಮ ಅನುಷ್ಠಾನ ಮಾಡ್ತೇವೆ. ಸಮಾಜಕ್ಕೆ ಕಷ್ಟ ಬಂದಾದೆ ಬಂದಿದೆ ಅಂತ ಆಗುವಾಗ, ಯಾರೋ ಕಷ್ಟದಲ್ಲಿದ್ದಾರೆ ಅಂತ ಆಗುವಾಗ ನಾವು ಅವರ ಬಗ್ಗೆ ಉದಾಸೀನರಾಗಿರ್ತಕ್ಕಂತಹ ಒಂದು ಪ್ರವೃತ್ತಿಯನ್ನೇ ನಾವು ಹೆಚ್ಚಾಗಿ ಕಾಣ್ತಾ ಇದ್ದೇವೆ. ಸಮಾಜದ ಸೇವೆ ಎಂದರೆ ಅದೊಂದು ಅಲೌಕಿಕವಾಗಿರ್ತಕ್ಕಂತಹ ಕಾರ್ಯ ಅಂತ ಆ, ಭಾವಿಸಿ ಅದನ್ನು ತೊರೆದು ದಿನವಿಡೀ ಜಪತಪ ಮೊದಲಾದ ಕಾರ್ಯಗಳಲ್ಲಿ ತೊಡಗುವವ ತೊಡಗುವವನೇ ಕಟ್ಟಾ ಧಾರ್ಮಿಕ ಎಂಬ ಒಂದು ಭಾವನೆ ಇದೆ. ಅದಲ್ಲ, ನಿಜವಾದ ಕಟ್ಟಾ ಧಾರ್ಮಿಕ ಅಂದ್ರೆ ಯಾರಂದ್ರೆ ಲೌಕಿಕ ಎಲ್ಲವನ್ನೂ ತೊರೆದು ಕೇವಲ ಜಪತಪಾನುಷ್ಠಾನ ಮಾಡ್ತಾ ಅಧ್ಯಾತ್ಮ ಕಾರ್ಯಗಳ ತೊಡಗಿರುವವನೇ ಕಟ್ಟಾ ಧಾರ್ಮಿಕ ಅಂತ ಏನು ಒಂದು ಭಾವನೆ ಸಮಾಜದಲ್ಲಿ ಪರಿಚಿತವಾಗಿದೆ. ಅದಲ್ಲ, ಕಟ್ಟಾ ಧಾರ್ಮಿಕ ಅಂದ್ರೆ ಇದು ಕೂಡ ಯಾವುದು ಈ ಅವನ ಆ ಏನು ಧಾರ್ಮಿಕ ಕಟ್ಟಳೆ ಇದೆ, ಆಚರಿಸಲೇಬೇಕಾಗಿರತಕ್ಕಂತಹ ಆ ಧರ್ಮಾಚರಣೆಗಳೇನಿವೆ ಅದರಲ್ಲಿ ಅವಶ್ಯಕವಾಗಿ ಕಡ್ಡಾಯವಾಗಿ ಇರುವಂಥದ್ದು ಈ ಜನಶುಶ್ರೂಷೆ. ಹೀಗೆ ಗೀತೆಯಲ್ಲಿ ಏನು ಕರ್ಮ ಸಂದೇಶವನ್ನ ಆ ವಿಧಾನ ಹೇಳುವಾಗ, ಕರ್ಮದ ಸಂದೇಶವನ್ನ ನೀಡುವಾಗ ವರ್ಣಾಶ್ರಮ ಪದ್ಧತಿಯಿಂದಂತಹ ಪದ್ಧತಿಯಿಂದ ಬಂದಂತಹ ನಮ್ಮ ನಮ್ಮ ವೃತ್ತಿ ಮತ್ತು ನಮ್ಮ ಜಪ ಜಪತಪಾದಿ ಜಪ ಪೂಜಾದಿಗಳು ಇವುಗಳನ್ನು ಮಾತ್ರ ಆ ಮಾಡದೆ ಅದರ ಜೊತೆಯಲ್ಲಿ ಜನತೆಯ ಸೇವೆ, ಆರ್ತರಾಗಿರ್ತಕ್ಕಂತಹ ಜನತೆಯ ಸೇವೆಯನ್ನು ಕೂಡ ಮಾಡಲೇಬೇಕು ಎಂಬ ಅಂಶವನ್ನ ಗೀತೆಯಲ್ಲಿ ಶ್ರೀಕೃಷ್ಣ ನಿರೂಪಣೆ ಮಾಡಿದ್ದಾನೆ. ಹೀಗೆ ಸಾಧಕನು ತನ್ನ ನಿತ್ಯಾನುಷ್ಠಾನಗಳ ಜೊತೆಗೆ ಈ ನಾನಾ ಜನ ಸೇವಾ ಕಾರ್ಯವನ್ನ ಆಚರಿಸಲೇಬೇಕು ಎಂಬುದು ಗೀತೆಯ ಆದೇಶವಾಗಿದೆ ಎಂಬುದಾಗಿ ಗೀತಾ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಪ್ರತಿಪಾದನೆ ಮಾಡಿದ್ದಾರೆ. ಆದ್ದರಿಂದ ವೇದಾಂತ ಅನ್ನೋದು ಸಮಾಜ ವಿಮುಖವಾದ ದೃಷ್ಟಿಯನ್ನು ನಮಗೆ ನೀಡ್ತಾ ಇಲ್ಲ. ಸಮಾಜ ವಿಮುಖವಾಗದೆ ಕೇವಲ ನಮ್ಮ ನಮ್ಮ ಆಚರಣೆಯಲ್ಲಿ ತೊಡಗುವುದೇ ವೇದಾಂತ ಅಲ್ಲ. ವೇದಾಂತವು ಸಮಾಜ ವಿಮುಖವಾದ ದೃಷ್ಟಿಯನ್ನು ಮಾತ್ರ ನಮಗೆ ನೀಡದೆ ವೈಯಕ್ತಿಕ ಹಾಗೂ ಸಮಾಜದ ಉನ್ನತಿಗೆ ಪೋಷಕವಾಗತಕ್ಕಂತಹ ವಿಧಾಯಕ ಮಾರ್ಗವನ್ನ ಹೇಗೆ ತೋರಿಸ್ತಾ ಇದೆ ಎಂಬುದನ್ನ ನಾವು ಭಗವದ್ಗೀತೆ ಮೂಲಕವಾಗಿ ನಾವು ಕಾಣಬಹುದು. ಲೋಕದಲ್ಲಿ ಎರಡು ಬಗೆಯ ಜನರಿದ್ದಾರೆ. ಜಪತಪಾನುಷ್ಠಾನ ನಿರತರಾಗಿ ಸಾಮಾಜಿಕ ಕಾರ್ಯವನ್ನು ತೊರೆಯುವವರು ಕೆಲವರು, ಸಮಾಜದ ಕಾರ್ಯದಲ್ಲಿ ನಿರತರಾಗಿ ದೇವರನ್ನೇ ಮರೆಯುವವರು ಕೆಲವರು. ಈ ಎರಡೂ ಬಗೆಯ ಜನರ ಜೀವನ ಅಪೂರ್ಣ. ಸಾಮಾಜಿಕ ಕಾರ್ಯವನ್ನೂ ತೊರೆಯಬಾರದು, ದೇವರನ್ನೂ ಮರೆಯಬಾರದು. ಇವೆರಡನ್ನೂ ಕೂಡ ಸಮನ್ವಯಿಸಿಕೊಂಡು ಆ ಆ ಅದನ್ನ ತೋರಿಸಿಕೊಟ್ಟವರು ನಮ್ಮ ಗುರುಗಳು. ಸಮಾಜ ಸೇವೆ ಇಲ್ಲದ ನಿತ್ಯ ಕರ್ಮಗಳು ನಮ್ಮ ಪೂರ್ಣ ಧರ್ಮಗಳಾಗುವುದಿಲ್ಲ. ಹಾಗೆ ಸಮಾಜ ಸೇವೆಯಲ್ಲಿ ತೊಡಗಿ ನಿತ್ಯ ಕರ್ಮಗಳನ್ನು ಮರೆಯುವುದು ಕೂಡ ಸರಿಯಲ್ಲ. ಹೀಗೆ ಪರಮಾತ್ಮನ ಭಕ್ತಿ ಪೂಜೆಗಳೂ ಬೇಕು, ಸಮಾಜ ಸೇವೆಯೂ ಬೇಕು. ಭಕ್ತಿ ಪೂಜೆಗಳಿಲ್ಲದ ಸಮಾಜ ಸೇವೆಯು ಅದು ಪರಿಪೂರ್ಣ ಸೇವೆ ಆಗುವುದಿಲ್ಲ. ಅದು ಧರ್ಮದ ಒಂದು ಮುಖ ಮಾತ್ರ ಆಗ್ತದೆ. ಧರ್ಮದ ಒಂದು ಮುಖವನ್ನು ಮಾತ್ರ ಪರಿಗ್ರಹಿಸಿ ಪರಿಗ್ರಹಿಸಿ ಇನ್ನೊಂದು ಭಾಗವನ್ನು ನಾವು ಅಲಕ್ಷಿಸಿದರೆ ಆಗ ನಮ್ಮ ಧರ್ಮವು ಪರಿಪೂರ್ಣವಾಗುವುದಿಲ್ಲ. ಆನೆಯ ಒಂದೊಂದು ಭಾಗವನ್ನು ಮುಟ್ಟಿ ಕುರುಡರು ತಾವು ಆನೆಯನ್ನು ತಿಳ್ಕೊಂಡ್ವಿ ಎಂದು ಭಾವಿಸಿಕೊಂಡಾಗೆ ಇವತ್ತು ನಮ್ಮ ಪರಿಸ್ಥಿತಿ ಆಗಿದೆ. ಯಾವುದೋ ಒಂದು ಅಂಶವನ್ನ ತಿಳಿದುಕೊಂಡು ಆನೆಯ ಬಾಲವನ್ನು ಮುಟ್ಟಿ ಆನೆ ಹಗ್ಗದ ಹಾಗೆ ಇದೆ ಅಂತ ಕುರುಡರು ಹೇಳಿದ ಹಾಗೆ, ಹಾಗೆ ಧರ್ಮದ ಒಂದು ಭಾಗವೆನಿಸ್ತಕ್ಕಂತಹ ನಿತ್ಯ ಕರ್ಮಾನುಷ್ಠಾನವನ್ನು ಮಾತ್ರ ಆಚರಿಸಿ ಇನ್ನೊಂದು ಭಾಗವಾಗಿರ್ತಕ್ಕಂತಹ ಲೋಕಸೇವೆಯನ್ನ ಪರಿತ್ಯಜಿಸಿದರೆ ನಮ್ಮ ಧರ್ಮ ಅದು ಅಪೂರ್ಣವಾಗುತ್ತೆ. ಆದ್ದರಿಂದ ಧಾರ್ಮಿಕ ಎನಿಸ್ತಕ್ಕಂಥವರು ಸಮಾಜ ಸೇವೆಯ ಮಹತ್ವವನ್ನು ಸಾಮಾಜಿಕ ಕಾರ್ಯಕರ್ತರು ನಿಸ್ವಾರ್ಥ ಸೇವಾಭಾವದ ಸ್ಫೂರ್ತಿಗೆ ಆಧಾರವೆನಿಸಿದಂತಹ ಭಗವದ್ಭಕ್ತಿಯನ್ನು ಅರಿತುಕೊಂಡು ಅವೆರಡನ್ನೂ ಕೂಡ ತಮ್ಮ ಜೀವನದಲ್ಲಿ ಸಮ್ಮಿಳಿತಗೊಳಿಸಬೇಕು ಎಂಬುದನ್ನ ತಮ್ಮ ಜೀವನದ ಮೂಲಕವಾಗಿ, ನಮ್ಮ ಗುರುಗಳು ತಮ್ಮ ಜೀವನದ ಮೂಲಕವಾಗಿ ಈ ಭಗವದ್ಗೀತೆಯ ದಿವ್ಯ ಸಂದೇಶವನ್ನ ಜಗತ್ತಿಗೆ ತೋರಿಸಿಕೊಟ್ಟವರು. ಲೋಕಸೇವೆಯನ್ನ ಮಾಡುವಾಗ ಅಲ್ಲಿ ಪರಮಾತ್ಮನ ವಿಸ್ಮರಣೆ ಯಾವತ್ತೂ ಇರಬಾರದು. ನಮ್ಮ ಗುರುಗಳು ಎಷ್ಟೋ ಆ, ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳು, ಲೌಕಿಕ ಆ, ಕೆಲವು ಕಾರ್ಯಕ್ರಮಗಳು, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಅವರು ಸದಾ ಭಗವಂತನ ನಾಮಸ್ಮರಣೆ ಮಾಡ್ತಾನೆ ಇರ್ತಾ ಇದ್ರು. ಆ ಲೋಕಸೇವೆಯನ್ನ ಮಾಡುವಾಗಲೂ ಕೂಡ ಅಲ್ಲಿ ಪರಮಾತ್ಮನ ವಿಸ್ಮರಣೆ ಎಂಬುದು ಇರಬಾರದು. ಯಾವುದೇ ಕಾರ್ಯಕ್ಕೆ ಹಿನ್ನೆಲೆಯಾಗಿ ಒಂದು ಉದ್ದೇಶ ಇರಲೇಬೇಕು. ಭಗವಂತನನ್ನ ಮರೆತು ಅವನ ಪ್ರೀತಿಯ ಉದ್ದೇಶವು ಇರಲೇಬೇಕಾಗುತ್ತೆ. ಆ ಭಗವಂತನನ್ನ ಮರೆತು ಅವನ ಪ್ರೀತಿಯ ಉದ್ದೇಶವಿಲ್ಲದೆ ಪ್ರವರ್ತಿಸಿದಾಗ ಸಹಜವಾಗಿ ಇತರ ಲೌಕಿಕ ಕಾಮನೆಗಳು ಉದಯವಾಗುವುದು ಅನಿವಾರ್ಯ ಆಗುತ್ತೆ. ಆದ್ದರಿಂದ ಲೌಕಿಕ ಕಾಮನೆಗಳು ಉದಯಿಸಬಾರದು, ಲೌಕಿಕ ಕಾಮನೆಗಳು ಉದಯಿಸಬಾರದು ಅಂತಾದ್ರೆ ನಾವು ಮಾಡತಕ್ಕಂತಹ ಆ ಕಾರ್ಯದ ಉದ್ದೇಶ ಏನಿರಬೇಕಂದ್ರೆ ಅದು ಭಗವಂತನ ಪ್ರೀತಿ ಮಾತ್ರ. ಹ್ಮ್ ಭಗವಂತನ ಪ್ರೀತಿಯ ಉದ್ದೇಶವಾಗಿ ನಾವು ಆ ಬೇರೆ ಯಾವುದೇ ಉದ್ದೇಶವಿಲ್ಲದೆ ಪ್ರವರ್ತಿಸಿದಾಗ ಮಾತ್ರ ಆಗ ಅದು ನಿಜವಾದ ಲೋಕಸೇವೆ ಆಗುತ್ತೆ. ಅಂತಹ ಲೋಕಸೇವೆಯನ್ನ ಮಾಡುವಾಗಲೂ ಕೂಡ ಭಗವಂತನನ್ನ ನಮ್ಮ ಅಂತರಂಗದಲ್ಲಿ ನೆಲೆಸಿದಂತಹ ಭಗವಂತನ ಸೇವಾ ಭಾವನೆ, ಇದು ಆ ಜನಸೇವೆಯೇ ಜನಾರ್ದನನ ಸೇವೆ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಕೂಡ ಇರತಕ್ಕಂತಹ ಪರಮಾತ್ಮನ ಸೇವೆ ಮಾಡ್ತಾ ಇರೋದು ಎಂಬ ಭಾವನೆ ಇರಬೇಕು. ಇಲ್ಲದೆ ಹೋದರೆ ಅಲ್ಲಿಯೂ ಕೂಡ ಈಗ ಜನಸೇವೆ ಹೆಸರಿನಲ್ಲಿ ಸ್ವಾರ್ಥ ಪ್ರವೃತ್ತಿ, ಕೀರ್ತಿ, ಪ್ರತಿಷ್ಠೆ, ಅಧಿಕಾರ ಇದೆಲ್ಲ ನೋಡ್ತೇವೆ ನಾವು. ಹೇಳೋದು ಜನಸೇವೆ ಮಾಡ್ತೇವೆ ಅಂತ ಹೇಳ್ತಾರೆ, ಹ್ಮ್ ಅಧಿಕಾರಕ್ಕೆ ಬರೋ ಮೊದಲು ಜನಸೇವೆ ಮಾಡ್ತೇವೆ ಅಂತ ಹೇಳ್ತಾರೆ. ಆಮೇಲೆ ಅವರಿಗೆ ಸ್ವಾರ್ಥ, ಕೀರ್ತಿ, ಪ್ರತಿಷ್ಠೆ, ಸ್ಥಾನಮಾನಗಳು ಇವೇ ಮುಖ್ಯವಾಗಿ ಬಿಡ್ತದೆ. ಆದ್ದರಿಂದ ಭಗ ಭಗವಂತನ ಸೇವಾ ಭಾವನೆ ಇಲ್ಲದೆ ಹೋದ್ರೆ ಅಲ್ಲಿ ಸ್ವಾರ್ಥ ಪ್ರವೃತ್ತಿ ಉಂಟಾಗುತ್ತೆ. ನಾವು ಏನೇ ಲೋಕಸೇವೆ ಮಾಡ್ಲಿಕ್ಕೆ ಹೊರಟಾಗ, ಸಮಾಜ ಸೇವೆ ಮಾಡ್ಲಿಕ್ಕೆ ಹೊರಟಾಗ ಭಗವಂತನ ಪ್ರೀತಿಗೋಸ್ಕರವೇ ಮಾಡ್ತೇವೆ ಎಂಬ ಉದ್ದೇಶವಿದ್ರೆ ಮಾತ್ರ ಅಲ್ಲಿ ಸ್ವಾರ್ಥ ಪ್ರವೃತ್ತಿ ಇರುವುದಿಲ್ಲ, ಕೀರ್ತಿ ಪ್ರತಿಷ್ಠೆ ಅಧಿಕಾರಗಳ ಆಕಾಂಕ್ಷೆ ಇರುವುದಿಲ್ಲ. ಆಗ ಆ ಸೇವೆ ನಿಜವಾದ ಲೋಕಸೇವೆ, ಜನಸೇವೆ ಅಂತ ಆಗುತ್ತೆ. ಇಲ್ಲದೆ ಹೋದ್ರೆ ಅದರಲ್ಲಿ ಒಂದು ಕೃತ್ರಿಮತೆ, ಸುಮ್ಮನೆ ಏನೋ ಚುನಾವಣೆ ಹತ್ರ ಬಂದಾಗ ಜನಸೇವೆ ಮಾಡ್ತೇವೆ, ನಿಮ್ಮ ಸೇವೆ ಮಾಡ್ತೇವೆ ಅಂತ ಬರ್ತಾರೆ, ಮತ್ತೆ ಇವರೆಲ್ಲ ಮಂತ್ರಿ ಸ್ಥಾನಕ್ಕಾಗಿ ಕಚ್ಚಾಡ್ತಾರೆ, ಕಿತ್ತಾಡ್ತಾರೆ. ಇದೆಲ್ಲ ಜನಸೇವೆ ಅಲ್ಲ, ಇದು ಇದು ಲೋಕಸೇವೆ ಅಲ್ಲ ಇದು. ಹೀಗೆ ಭಗವಂತನ ಪ್ರೀತ್ಯರ್ಥವಾಗಿ ಮಾಡತಕ್ಕಂತಹ ಸಮಾಜ ಸೇವೆ ಮಾತ್ರ ನಿಜವಾದ ಸೇವೆ. ಭಗವತ್ ಪ್ರೀತ್ಯರ್ಥವಲ್ಲದ ಸ್ವಾರ್ಥಪೂರ್ಣವಾಗಿರತಕ್ಕಂತಹ ಕಾರ್ಯಗಳು ಏನೇ ಆಗಿರಲಿ, ಅವುಗಳು ಎಷ್ಟೇ ಪರೋಪಕಾರಗಳಾಗಿದ್ದರೂ ಕೂಡ, ಜನಪರವಾಗಿದ್ದರೂ ಕೂಡ ಅವೆಲ್ಲ ತಾತ್ಕಾಲಿಕ ಫಲ ಪರ ಫಲಕಾರಿ ಹೊರತು ಅದರಿಂದ ಆ ಏನು ಪ್ರಯೋಜನ ಇಲ್ಲ. ಆದ್ದರಿಂದ ಲೋಕಸೇವೆಯನ್ನ ಮಾಡುವಾಗಲೂ ಕೂಡ ಭಗವತ್ ಸೇವಾ ದೃಷ್ಟಿ ಎಂಬುದು ಅದು ನಮ್ಮಲ್ಲಿ ಜಾಗೃತವಾಗಿರಬೇಕು. ಈ ರೀತಿಯಲ್ಲಿ ವ್ಯಕ್ತಿ ತನ್ನ ನಿತ್ಯ ಕರ್ಮಾನುಷ್ಠಾನದ ಜೊತೆಗೆ ಆ, ಬರೀ ಕೇವಲ ವ್ಯಕ್ತಿ ಮಾತ್ರ ಅಲ್ಲ, ಸಮಾಜದ ಸೇವೆಯನ್ನು ಕೂಡ ಅವನು ಮಾಡಬೇಕೆಂಬ ವಿಚಾರವನ್ನ ನಮ್ಮ ವೇದ ಶ್ರುತಿ ಸ್ಮೃತಿಗಳಲ್ಲಿ ಏನು ಹೇಳಿದ್ದಾರೆ ಅದರ ಸಾರವನ್ನು ಕೃಷ್ಣ ಗೀತೆಯಲ್ಲಿ ನಿರೂಪಿಸಿದ್ದಾನೆ. ಅದನ್ನ ಶ್ರೀಮದಾಚಾರ್ಯರು ಗೀತೆಯ ಈ ಒಂದು ಕರ್ಮ ಸಿದ್ಧಾಂತವನ್ನು ವಿವರಿಸುವಾಗ ಕೇವಲ ನಮ್ಮ ನಮ್ಮ ಸ್ವವಿಧ ವೃತ್ತಿ, ನಮ್ಮ ನಮ್ಮ ಕರ್ಮಾಚರಣೆ ಮಾತ್ರ ಅಲ್ಲ, ಅದರ ಜೊತೆಗೆ ಸಮಾಜ ಸೇವೆಯನ್ನು ಕೂಡ ಮಾಡಬೇಕೆಂಬ ವಿಚಾರವನ್ನ ತಿಳಿಸುವ ಮೂಲಕವಾಗಿ ಗೀತೆಯ ಆಂತರ್ಯವನ್ನ ಆಚಾರ್ಯ ಮಧ್ವರು ಮಾತ್ರ ಸರಿಯಾಗಿ ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಅಂತಹ ಗೀತೆಯ ಅಂತರಂಗವನ್ನು ಅರಿತು ನಾವು ಕರ್ಮ ತತ್ಪರರಾಗಬೇಕು ಅಂತ ಹೇಳ್ತಾ ಈ ಒಂದು ಪ್ರವಚನವನ್ನ ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು.